ಅಂತ ಅಂದ್ಕೊಂಡೆ. ಇದೊಂದು ನಾಲ್ಕೈದು ಒಟ್ಟಿಗೆ ಕಚ್ಚಿದ್ರೆ ಇಲ್ಲ, ಅದು ಕಚ್ಚಿದ್ರೆ ನಾನು 2 ದಿವಸ ಇಡಲಿಕ್ಕಿಲ್ಲ. ಸುಮಾರು ಉಂಟು ಇದರಲ್ಲಿ, ಏಳೆಂಟೇನೋ ಉಂಟು ಒಂದೇ ಗೂಡಲ್ಲಿ. ಗೈಸ್ ನೋಡಿ, ಇದು ದೊಡ್ಡದು ಹೀರೆಕಾಯಿ ಆಗಿದೆ. ಮೊನ್ನೆ ಅಕ್ಕ ತಗೊಂಡು ಬಂದಿದ್ಲು ಗುಲಾಬ್ ಜಾಮೂನಿನ ಪೌಡ್ರ್, ಅದರದ್ದು ಇವತ್ತು ಗುಲಾಬ್ ಜಾಮೂನ್. ಹಾಯ್ ಎಲ್ರಿಗೆ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಬೆಲ್ಲೈಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ತಿಂಡಿ ಎಲ್ಲ ಆಗಿ ಗಣಿ ಆಫೀಸಿಗೆ ಹೋದರು, ಅವರೊಟ್ಟಿಗೆ ಅಪ್ಪ ಕೂಡ ಹೋಗಿದ್ದಾರೆ. ಅಪ್ಪನಿಗೆ ಏನಂದರೆ ಹಲ್ಲು ನೋವು ಸ್ಟಾರ್ಟ್ ಆಗಿದೆ. ನಿನ್ನೆ ಸಂಜೆ ಮಧ್ಯಾಹ್ನ ಮೇಲಿಂದ ಜೋರಾಗಿ ಅದು ಹಲ್ಲು ಹತ್ತಿರ ಇಲ್ಲಿ ಈಚೆ ಸೈಡು ಊದಿದೆ. ಹಾಗೆ ಅದನ್ನು ತೆಗೆಸುವ ಅಂತ ಹೋಗಿದ್ದಾರೆ. ಇವರ ಆಫೀಸ್ ಹತ್ರನೇ ಒಂದು ಡೆಂಟಲ್ ಕ್ಲಿನಿಕ್ ಉಂಟಂತೆ, ಅಲ್ಲಿ ಹಲ್ಲು ತೆಗಿಸ್ತಾರೆ ಅಂತ ಸುಮಾರು ಜನ ಹೇಳೋದು ಕೇಳಿದೆ. ಹಾಗಾಗಿ ಇವರು ಹೋಗ್ತೇನೆ, ಅಲ್ಲಿ ಹಲ್ಲು ತೆಗಿಸ್ತೇನೆ ಅಂತ ಹೇಳಿ ಹೊರಟಿದ್ದಾರೆ. ಇಲ್ಲಿ ತನಕ ನಾನು ಹಲ್ಲು ತೆಗಿಸುವುದಿಲ್ಲ ಅಂತಲೇ ಇದ್ದವರು ಇವತ್ತು ಹೊರಟಿದ್ದಾರೆ ಹಲ್ಲು ತೆಗಿಸಲಿಕ್ಕೆ. ನನ್ನ ಪ್ರಕಾರ ಒಮ್ಮೆ ತೆಗಿಸಿಬಿಡೋದು ಬೆಟರ್, ಯಾಕಂದರೆ ಅದು ಮತ್ತೆ ಮತ್ತೆ ನೋವಾಗ್ತಾ ಇದ್ದರೆ ಎಷ್ಟು ಅಂತ ಟ್ಯಾಬ್ಲೆಟ್ ತಿನ್ನೋದಲ್ಲ. ಹಾಗಾಗಿ ಟ್ಯಾಬ್ಲೆಟ್ ತಿನ್ನೋದು ಬೇಡ, ಅದೊಮ್ಮೆ ತೆಗಿಸುವ ಅಂತ ಹೋಗಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯ್ತು, ಅವರನ್ನು ಹೊರಗೆ ಬಿಡಲಿಲ್ಲ. ಡಾಕ್ಟ್ರು ಬರ್ತೇನೆ ಅಂತ ಹೇಳಿದ್ದಾರೆ. ಕಾಲುಬಾಯಿ ರೋಗ ಅಂತೊಂದು ಬರ್ತದಲ್ಲ, ಅದಕ್ಕೆ ಇಂಜೆಕ್ಷನ್ ಪ್ರಿಕಾಷನ್ ಹಾಕ್ತಾರೆ. ಹಾಗೆ ಒಂದು ದಿವಸ ಒಂದು ಊರಿಗೆ ಹೋಗಿ ಹಾಕ್ತಾರೆ. ಯಾವ ಊರಿಗೆ ಬರ್ತಾರೆ ಅಂತ ಹೇಳಿ ಬೆಳಗ್ಗೆ ಡೈರಿಯಲ್ಲಿ ಇನ್ಫಾರ್ಮ್ ಮಾಡ್ತಾರೆ. ಹಾಗೆ ಬಿಡಲಿಲ್ಲ, ಅವರು ಬರೋ ತನಕ ವೆಯ್ಟ್ ಮಾಡ್ತಾ ಇದ್ದೇನೆ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ಅದು ಒಂದು ಭಯ ಏನಂದರೆ ನನಗೆ ಒಬ್ಬಳಿಗೆ ಆ ಮಂಗಳಗೌರಿಯನ್ನು ಹಿಡ್ಕೊಳ್ಳಿಕ್ಕೆ ಆಗ್ತದಾ ಇಲ್ವಾ ಅಂತ. ಅಪ್ಪನಿಗೆ ಹೋಗಲೇಬೇಕಿತ್ತು ಇವತ್ತು, ಹೋಗಲಿಲ್ಲ ಅಂತ ಹೇಳಿದರೆ ಮತ್ತೆ ಅದು ಹಲ್ಲು ನೋವು ಜಾಸ್ತಿ ಆಗ್ತದೆ ಅಂತೇಳಿ. ಹಲ್ಲು ನೋವಾದರೆ ಅದರ ಮೇಲೆ ಕಾನ್ಸಂಟ್ರೇಷನ್ ಇರ್ತದೆ, ಬರೀ ಹಲ್ಲು ನೋವು, ನಂದು ಮುಖ ಊದಿದ ಅಂತ. ಈಗ ಬೆಳಿಗ್ಗೆಯಿಂದ ಒಂದು 10 ಸಲ ಆದರೂ ಕೇಳಿದರು, ಅನ್ನು ಮುಖ ಊದಿದ, ಮುಖ ಊದಿದ ಅಂತ. ಮತ್ತೆ ತಡೀಲಿಕ್ಕಾಗದೆ ನಾನು ನನ್ನ ಕ್ಯಾಮ್ರಾದಲ್ಲಿ ಫೋಟೋ ತೆಗೆದವರಿಗೆ ತೋರಿಸಿದ್ದು, ಹೇಗಾಗಿದೆ ನೋಡಿ ಅಪ್ಪ ಅಂತ. ಹಾಂ ಊದಿದೆ ಅಂತ, ಅಂದರೆ ಅವರಿಗೆ ಅದು ಅಷ್ಟು ನೋವಾಗ್ತಾ ಉಂಟು ಅಂತ. ಹಾಗೆ ಅದು ತೆಗೆಸ್ಕೊಂಡು ಬರಲಿ ಅಂತ ಹೋಗಿದ್ದಾರೆ, ನೋಡುವ ಎಂತ ಆಗ್ತದೆ ಅಂತ. ಯಾ ಏ ನಂದಿ, ಹಾಯ್ ಶುಭನಿ.
ಯಾವ ಥರ ಮಲಗಿದ್ದಾನೆ ನೋಡಿ ಇವ ಸುಬ್ಬಣ್ಣಿ. ನಿನ್ನೆ ವ್ಲಾಗನ್ನು ನಂಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ದನಗಳಿಗೆ ಇಂಜೆಕ್ಷನ್ ಕೊಟ್ಟ ಮೇಲೆ ಡಾಕ್ಟ್ರು ಹೇಳಿದರು. ಇಂಜೆಕ್ಷನ್ ಕೊಡಲಿಕ್ಕೆ ಸಹ ಭಾರಿ ಕಷ್ಟ ಆಯಿತು, ಯಾಕಂದರೆ ಅಪ್ಪ ಇರಲಿಲ್ಲಲ್ಲ, ಹಾಗೆ ಅವಳನ್ನು ಹಿಡ್ಕೊಳ್ಳಿಕ್ಕೆ ಸಹ ಭಾರಿ ಕಷ್ಟ ಆಗಿತ್ತು. ಮತ್ತು ಹೇಗೋ ಒಂದು ಇಂಜೆಕ್ಷನ್ ಕೊಟ್ಟು ಹೋದರು. ಮತ್ತು ಬಿಸಿಲಿಗೆ ಬಿಡಬೇಡಿ, ಹೊರಗಡೆ ಬಿಡಬೇಡಿ ಅಂತ ಹೇಳಿದರು. ಹಾಗೆ ನನಗೆ ಅದರದ್ದೇ ಕೆಲಸ ಇತ್ತು, ಹುಲ್ಲು ಮಾಡೋದು. ಸಂಜೆ ತನಕ ಅವರಿಗೆ ಹೊಟ್ಟೆ ತುಂಬಿಸೋದೇ ಆಗಿತ್ತು ನನಗೆ. ಮತ್ತು ಸೊಪ್ಪು, ಮಧ್ಯಾಹ್ನಕ್ಕೆ ಊಟ ಅದು ಇದು ಅಂತ ಪ್ರಿಪೇರ್ ಮಾಡೋಷ್ಟರಲ್ಲಿ ನನಗೆ ಸಾಕಾಗಿ ಹೋಗಿತ್ತು. ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಅಪ್ಪ ನಿನ್ನೆ ಹಲ್ಲು ಅರ್ಧ ತೆಗೆಸಿ ಬಂದಿದ್ದಾರೆ, ಇನ್ನು ಅರ್ಧ ಹಾಗೆ ಉಂಟಂತೆ. ನೋವಿಲ್ಲ ಅಂತ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಒಂದು ವೇಳೆ ನೋವು ಮತ್ತೆ ಸ್ಟಾರ್ಟ್ ಆದರೆ ಅದನ್ನು ಪೂರ್ತಿ ತೆಗಿಸ್ಬೇಕಂತೆ. ಹಾಗೆ ನೋವಿದ್ದರೆ ಮಾತ್ರ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆ ಟ್ಯಾಬ್ಲೆಟ್ಸ್ ಏನು ತಗೊಳ್ಳಿಲ್ಲ, ನೋವಿಲ್ಲ ಅಂತ ಹೇಳಿ. ಮತ್ತು ಅವರು ಆರಾಮ ಇದ್ದಾರೆ. ಯಾ ಅಪ್ಪ ಫುಲ್ಲು ಕತ್ತಿ ಮಸ್ತ್ ಕೊಡ್ತಿದ್ದಾರೆ ನನಗೆ. ನಿನ್ನೆ ಎಲ್ಲ ಪೆಂಡಿಂಗ್ ಇತ್ತು, ಕತ್ತಿ ಇಲ್ಲದೆ ನನಗೆ ಹುಲ್ಲಿಗೆ ಸೊಪ್ಪಿಗೆಲ್ಲ ಭಾರಿ ಕಷ್ಟ ಆಗಿತ್ತು. ಹಾಗೆ ಇದ್ದ ಬದ್ದ ಕತ್ತಿ ಎಲ್ಲ ತಗೊಂಡು ಹೋಗಿದ್ದೆ. ಈಗ ಎಲ್ಲ ರೆಡಿ ಮಾಡಿ ಕೊಡ್ತಿದ್ದಾರೆ. ಅಡಿಕೆ ಸುಲಿಯುವುದು ನನಗೆ ಇನ್ನೂ ಕೂಡ ಕಂಪ್ಲೀಟ್ ಆಗಿ ಆಗಲಿಲ್ಲ. ಏನಂದರೆ ಮನೆ ಒಳಗಡೆ ಬೆಂಕಿ ಉರಿಯುವಲ್ಲಿ ಮೇಲುಗಡೆ ಒಣಗಿಸ್ಲಿಕ್ಕೆ ಹಾಕ್ತಾರಲ್ಲ ಮಳೆಗಾಲದಲ್ಲಿ, ಅದು ಕಂಪ್ಲೀಟ್ ಆಯಿತು. 2 ಗೋಣಿಯಾಗಿ 2 ಬಟ್ಟಿ ಇತ್ತು, ಅದು ಸಹ ಕಂಪ್ಲೀಟ್ ಆಯಿತು. ಲಾಸ್ಟಲ್ಲಿ ಗನಿ ಬಂದವರು ಹೆಲ್ಪ್ ಮಾಡಿದರು ಒಂದು ದಿವಸ. ಆಮೇಲೆ ಇನ್ನು ಸೋಲಾರ್ ಟರ್ಪಲ್ಲಿ ಒಂದು ಸ್ವಲ್ಪ ಉಂಟು, ಅಂದರೆ 2 ಬಟ್ಟಿ ಇರ್ಬೋದಂತೆ. ಅದನ್ನು ಸಹ ಸುಲಿದು ಇದರೊಟ್ಟಿಗೆ ಸೇರಿಸಿ ಕೊಡುವ ಅಂತ ಅಪ್ಪ ಹೇಳ್ತಾಯಿದ್ರು. ಹಾಗಾಗಿ ಅದನ್ನೊಂದು ಸುಳ್ಲಿಕ್ಕೆ ಉಂಟು ಇವತ್ತಿಂದ, ಅದು ಸಹ ಉಂಟು ಕೆಲಸ. ಹಾಗೆ ಈಗ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು. ಅವರನ್ನು ಇನ್ನು ಹೊರಗಡೆ ಕರ್ಕೊಂಡು ಹೋಗೋದು, ನಿನ್ನೆ ಹೋಗಲಿಲ್ಲಲ್ಲ, ಹಾಗಾಗಿ ಇವರು ಭಾರಿ ಕಾತರದಿಂದ ಕಾಯ್ತಾ ಇದ್ದಾರೆ ಹೊರಗಡೆ ಹೋಗಲಿಕ್ಕೆ. ಎಲ್ಲಿ ಹೋದರೂ ಸಹ ಹೀಗೆ ತಲೆ ಎತ್ತಿ ನೋಡ್ತಿರ್ತಾಳೆ, ಬಿಡ್ತಾಳಾ ಬಿಡ್ತಾಳ ಈಗ ಬಿಡ್ತಾಳಾ ಅಂತೇಳಿ. ದನಗಳನ್ನು ಕರ್ಕೊಂಡು ಬಂದ್ವಿ, ತುಂಬ ಮೇಲೆ ಕರ್ಕೊಂಡು ಬಂದದ್ದು, ಹಾಗೆ ಸಾಕಾಗಿ ಹೋಯಿತು. ಹಾಗೆ ಇಲ್ಲಿ ಸುಮಾರು ಹುಲ್ಲುಂಟು, ಮತ್ತು ಸೊಪ್ಪಿಗಿಂತ ಜಾಸ್ತಿ ಹುಲ್ಲೇ ಉಂಟು, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದದ್ದು. ಇವಳು ಇಲ್ಲಿದ್ದಾಳೆ. ಅಂದರೆ ಇವರನ್ನು ಕರ್ಕೊಂಡು ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ನನಗೆ, ಕೈಯೆಲ್ಲ ಬಚ್ಚಿ ಬಚ್ಚಿ ಹೋಗ್ತದೆ.
ಎಳ್ಕೊಂಡು ಬರುವಷ್ಟರಲ್ಲಿ. ಇನ್ನು ಮೇಯ್ತಿದ್ದಾರಲ್ಲ. ದನಗಳನ್ನು ಹೊರಗಡೆ ಬಿಟ್ಟು ಬಂದು ಬಟ್ಟೆ ವಾಶ್ ಮಾಡಿ ಊಟ ಇಟ್ಟು ಈಗ ನಾನು ಅಡಿಕೆ ತರಲಿಕ್ಕೆ ಹೋಗ್ತಿದ್ದೇನೆ. ಅದು ಸೋಲಾರ್ ಟರ್ಪಲಲ್ಲಿ ಉಂಟಲ್ಲ, ಮತ್ತು ಅಪ್ಪ ನೋಡಿ ಸೋಲಾರ್ ಟರ್ಪಲಲ್ಲಿ ಅಡಿಕೆನ ಎಷ್ಟು ಡಿಫ್ರೆಂಟ್ ಟೈಪಲ್ಲಿ ಚೆಂದ ಮಾಡಿ ಜೋಡಿಸಿರ್ತಾರೆ ಅಂತ. ನನಗೆ ಬರುವುದೇ ಇಲ್ಲ ಆ ಥರ ಮಾಡಲಿಕ್ಕೆ. ನನಗೆ ಅದರಲ್ಲಿ ಇರೋದು ಸಪ್ರೇಟ್ ಸಪ್ರೇಟ್ ಹೆಕ್ಕಿ ಯಾವ ಥರದ್ದು ಹೆಕ್ಕಬೇಕು ಅಂತ ಸಹ ಗೊತ್ತಾಗೋದಿಲ್ಲ. ಈಗೀಗ ಮೊನ್ನೆ ಮೊನ್ನೆಯಿಂದ ಕಲಿತಾ ಇದ್ದೇನೆ ನಾನು. ಹಾಗೆ ನೋಡಿ, ಅದೊಂದು ಬೇರೆ ಆಚೆ ಸೈಡಲ್ಲಿ ಇಟ್ಟಿದ್ದಾರೆ ನೋಡಿ ಗೋಣಿ ಹತ್ರ, ಅದು ಬೇರೆ, ಇದು ಬೇರೆ. ಚೆಂದ ಮಾಡಿ ನೋಡಿ ಈ ಥರ ಇಡ್ತಾರೆ. ನನಗೀಗ ತಗೊಳ್ಬೇಕಾಗಿರೋದು ಇದು. ಈ ಅಡಿಕೆ ರೋಗದ ಅಡಿಕೆ ಉಂಟಲ್ಲ ಇದು, ಇದರಲ್ಲಿ ಇಷ್ಟು ಅಡಿಕೆನ ಸುಳಿಲಿಕ್ಕೆ. ಇದನ್ನು ಕೂಡ ನೋಡಿ ಸಪ್ರೇಟ್ ಇಟ್ಟಿದ್ದಾರೆ. ಅಡಿಕೆ ಸುಳಿತಾ ಐತೆ. ಹಾಗೆ ನಾನೊಂದು ಅಬ್ಸರ್ವ್ ಮಾಡಿದ್ದೆ ಆಯಿತಾ, ನಾನು ನಿಮಗೆ ದನ ತೋರಿಸುವ ಅಂತ ಅಂದ್ಕೊಂಡೆ. ಇದೊಂದು ನಾಲ್ಕೈದು ಒಟ್ಟಿಗೆ ಕಚ್ಚಿದರೆ ಮನುಷ್ಯ ಡೆಡ್ ಆಗ್ಬೋದು ಅಂಥದ್ದು. ಸೊ ಏನಂದರೆ ಅದಕ್ಕೆ ನಾವು ತುಳುವಲ್ಲಿ ಕಂಚಿಗಾರ ಅಂತ ಹೇಳ್ತೇವೆ, ಮತ್ತು ನಮ್ಮ ಭಾಷೆಯಲ್ಲಿ ಕೊಂಕಣಿಯಲ್ಲಿ ಗಾಂಜಲ್ ಅಂತ ಹೇಳ್ತೇವೆ. ಬೇರೆ ಏನೆಂತ ಹೇಳ್ತೀರಿ ಅಂತ ನೀವು ನನಗೆ ಹೇಳಿ. ಜೇನು ಹುಳದ ಹಾಗೆ ನೋಡಲಿಕ್ಕೆ, ಆದರೆ ಚಿಕ್ಕದು ಗೂಡು ಕಟ್ಟಿರ್ತದೆ. ಸೊ ಈಗ ನಾನು ನಿಮಗೆ ತೋರಿಸ್ತೇನೆ. ನಾನು ಅದನ್ನಿನ್ನು ಅದರ ಗೂಡು ಕೆಳಗೆ ಹಾಕಬೇಕಷ್ಟೇ, ಇಲ್ಲಾಂದರೆ ಯಾರಿಗಾದರೂ ಕಚ್ಚಿದ್ರೆ ಸಹ ಗೊತ್ತಾಗಲಿಕ್ಕೆ. ಅದು ಸಹ ನನ್ನ ರೈನ್ ಕೋಟಲ್ಲಿ ಉಂಟು. ಮಳೆಗಾಲದಲ್ಲಿ ಯೂಸ್ ಮಾಡಿದ ರೈನ್ ಕೋಟ್ ಒಂದು ಕಡೆ ಹಾಗೆ ಇಟ್ಟದಿತ್ತು, ಅದರಲ್ಲಿ ಗೂಡು ಕಟ್ಟಿದೆ ಅದು. ಹಾಗೆ ನಿಮಗೆ ತೋರಿಸ್ತೇನೆ ಬನ್ನಿ. ಇದು ನೋಡಿ ಗೈಸ್, ಇದಕ್ಕೆ ನೀವೆಂತ ಹೇಳ್ತೀರಿ ಅಂತ ಹೇಳಿ. ಇನ್ನು ಹತ್ತಿರ ಹೋಗ್ಲಿಕ್ಕಾಗೋದಿಲ್ಲ, ಅದು ಕಚ್ಚಿದರೆ ನಾನು 2 ದಿವಸ ಇಡಲಿಕ್ಕಿಲ್ಲ. ಸುಮಾರು ಉಂಟು ಇದರಲ್ಲಿ, 7-8 ಉಂಟು ಒಂದೇ ಗೂಡಲ್ಲಿ. ಎಂತಕ್ಕೆ ಬಂದದ್ದು? ನಿಂಗೆ ಕಚ್ಚಿದರೆ ಹೇಗೆ ಆಗ್ಬೋದನ್ನ? ಹೋಗುವ. ಅಲ್ಲಿ ಒಂದು ಬಟ್ಟೆ ಅಡಿಕೆ ತಂದಿದ್ದೆ ಆಯಿತಾ. ಸುಳಿದಾಗುವಾಗ ನನಗೆ ಸಿಕ್ಕಿದ್ದು ಇಷ್ಟು. ಎಲ್ಲ ಸಹ ಇದೆ ಅಂತ ನಿಮಗೆ ಗೊತ್ತುಂಟಾ? ನೀವು ಮಳೆಗಾಲದಲ್ಲಿ ವೇಸ್ಟ್ ಅಂತೇಳಿ ಅಡಿಕೆ ಬಿಡ್ತೀರಲ್ಲ ತೋಟದಲ್ಲಿ, ಅದೇ ಇದು ಅಡಿಕೆ. ಇದು ಕರಿಕೋಟಿಗೆ ಹೋಗ್ತದೆ. ಹಾಗೆ ನಾವು ಎಲ್ಲ ಅಡಿಕೆ ಸೆಕ್ಕಿ ತರ್ತೇವೆ ತೋಟದಲ್ಲಿ, ಭಾಗ ಅದನ್ನು ಬಿಟ್ಟು. ಸೊ ಇಂಥ ಅಡಿಕೆ ನೋಡಿ ಕೊಡಲಿಕ್ಕಾಗ್ತದೆ. ಇನ್ನಿಷ್ಟುಂಟು, ಇನ್ನೂ ಕೂಡ ಉಂಟು. ಇದನ್ನೀಗ ಸಂಜೆ ಸುಲಿದು ಆದಮೇಲೆ ಇನ್ನೊಂದು ಬಟ್ಟೆ ತಂದಿಡಬೇಕು. ಗನಿ ಬಂದ ಮೇಲೆ ಸಹ ಸುಳಿಯುವ ಅಂತ ಹೇಳಿದ್ದಾರೆ. ನೋಡುವ ಅವರಿಗೆ ಯಾವ ಥರ ಮೂಡ್ ಉಂಟು ಅದರ ಮೇಲೆ ಡಿಪೆಂಡ್. ಇದರಲ್ಲಿ ಕೆಲವೆಲ್ಲ ಒಳ್ಳೆ ಅಡಿಕೆ ಉಂಟು, ಇದು ಸಹ ಉಂಟು. ಅಂತೂ ಸೇಲ್ ಮಾಡಲಿಕ್ಕೆ ಆಗ್ತದೆ ಅಲ್ವಾ, ತೋಟದಲ್ಲಿ ಕೊಳ್ತು ಹೋಗೋ ಬದಲು ಈ ಥರ ಸೇಲ್ ಮಾಡ್ಬೋದು. ಮಧ್ಯಾಹ್ನ ಮೇಲೆ ಚಹಾ ಕುಡಿದು ಹುಲ್ಲು ಮಾಡಿದೆ, ಹುಲ್ಲು ಕೊಂಡೋಗಿ ಹಾಕಿದ್ದೇನೆ. ಇದೆಲ್ಲ ಕ್ಲೀನ್ ಮಾಡಿದೆ, ಯಾಕಂದರೆ ಇಲ್ಲಿಂದ ಹತ್ತಿ ಹೋಗ್ಲಿಕ್ಕೆ ಅಲ್ಲಿಗೆ ಸುಲಭ ಆಗ್ತದೆ ಅಂತೇಳಿ. ನಿನ್ನೆ ಇಲ್ಲಿ ಹೀಗೆ ಕ್ಲೀನ್ ಮಾಡಿದ್ದು, ಹುಲ್ಲು ಸುಮಾರಿತ್ತು ಹಾಗೆ.
ಇವನು ಕೂಡ ಇದ್ದ ಹುಲ್ಲಿಗೆ ಹುಲ್ಲೆಲ್ಲ ತಗೊಂಡೋಗಿ ಹಾಕಿ ಆಯ್ತು. ಇನ್ನು ದನಗಳನ್ನು ಕರ್ಕೊಂಡು ಬರಬೇಕು. ಹುಲ್ಲಾಯಿತು, ಹುಲ್ಲು ಮನೆಗೆ ತಂದು ಹಾಕಿ ಈಗ ನಾನು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ಇವತ್ತು ನಾನು ದನಗಳನ್ನು ಬದಲಿಸಲಿಕ್ಕೆ ಹೋಗಲೇ ಇಲ್ಲ. ಮತ್ತು ಅಪ್ಪನೇ ಹೋದ್ದು 2-3 ಸಲ ಸಹ. ನನ್ನದು ಅಡಿಕೆ ಸುಳಿದ್ರಲ್ಲಿ ಅಲ್ಲೇ ಬಾಕಿಯಾಗಿದೆ. ಮತ್ತೊಂದು ನಿಮಗೆ ಖುಷಿ ವಿಚಾರ ಹೇಳಬೇಕು. ಏನಂತ ಹೇಳಿದರೆ, ನಾನು ಮೇಯಿಂದ ಹೇಳ್ತಿದ್ದೆಲ್ಲ, ನಮ್ಮ ಮನೇಲಿ ನೆಟ್ವರ್ಕ್ ಇಲ್ಲ, ನನಗೆ ನೆಟ್ವರ್ಕ್ ಪ್ರಾಬ್ಲಮ್ಮು, ನನಗೆ ಒಂದು ಮೆಸೇಜ್ ಹೋಗೋದಿಲ್ಲ, ವಾಟ್ಸಪ್ ವರ್ಕ್ ಆಗೋದಿಲ್ಲ, ಎಂತ ಕೂಡ ಆಗೋದಿಲ್ಲ ಅಂತ. ಹಾಗೆ ಇವತ್ತವ್ರು ಬಂದಿದ್ದರು. ಸುಮಾರು ದಿವಸದಿಂದ ಅವರಿಗೆ ರಿಪ್ಲೈ ಮಾಡಿ ಮಾಡಿ, ಮೆಸೇಜ್ ಮಾಡಿ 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 ಕಾಲ್ ಪಿಕ್ ಮಾಡದೆ ಅಂತೂ ಇವತ್ತು ತಲುಪಿ ಅದನ್ನು ಸರಿ ಮಾಡಿ ಕೊಟ್ಟಿದ್ದಾರೆ. ಹಾಗೆ ನೆಟ್ವರ್ಕ್ ಸಿಗ್ತದೆ ನನಗೆ, ಫೋನ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಳ್ಬೋದು, ರೀಲ್ಸ್ ನೋಡ್ಬೋದು, ಮತ್ತು ನನ್ನ ಯೂಟ್ಯೂಬಿಗೆ ಕಮೆಂಟಿಗೆ ರಿಪ್ಲೈ ಹಾಕ್ಬೋದು. ಆದರೆ ಅಪ್ಲೋಡ್ಸ್ ಆಗೋದಿಲ್ಲ. ಅಪ್ಲೋಡ್ಸಿಗೆ ನಾವು ಹಾಲು ಕೊಡಲಿಕ್ಕೆ ಹೋಗ್ತೇವಲ್ಲ, ಅದಕ್ಕಿಂತ ಮುಂದೆಗೆ ಹೋಗಬೇಕಷ್ಟೆ. ಬಟ್ ನನಗೀಗ ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದರೆ ನಾನು ಬಂದು ಯಾವುದಾದ್ರೂ ಮರದ ಕೆಳಗಡೆ ನಿಲ್ಲಬೇಕು, ಮರಕ್ಕೆ ಹತ್ತಬೇಕು ಅಂತೇಳಿ ಯಾವುದೋ ಟೆನ್ಷನ್ ಇಲ್ಲ. ಹಾಗಾಗಿ ಅದೊಂದು ಸಾಲ್ವ್ ಆಗಿದೆ. ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ಈ ಎರಡು ಹುಲಿ ಮರಿಗಳು ನೋಡಿ ಸೀದಾ ಬರ್ತಿದ್ದಾರೆ, ನಾನು ಹುಲ್ಲಿಗೆ ಹೋಗುದು ಅಂತೇಳಿ. ಅಂತೂ ಏನೋ ಒಂದು ಹಿಡ್ಕೊಡ್ತೇನೆ, ಹಣ್ಣು ಏನಾದರೂ ಒಂದು ಹಿಡ್ಕೊಳ್ತಾಳೆ ನಮಗೆ ತಿನ್ನಲಿಕ್ಕೆ ಅಂತ. ಇವತ್ತು ಅಮ್ಮನೊಟ್ಟಿಗೆ ಇರಲಿಲ್ವಾ ಅಂತ ಇವರಿಬ್ಬರು. ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಇವರಿಬ್ಬರನ್ನ. ಇವತ್ತಿಂದ ನೀವು ನನ್ನ ಯೂಟ್ಯೂಬಿಗೆ ಕಮೆಂಟ್ಸ್ ಹಾಕಿ, ನಾನು ಸಾಧ್ಯದಷ್ಟಕ್ಕೆ ರಿಪ್ಲೈ ಮಾಡಲಿಕ್ಕೆ ನೋಡ್ತೇನೆ ನನ್ನ ಟೈಮ್ ಸಿಕ್ಕಾಗೆ ಸಿಕ್ಕಾಗೆ. ಮನೆಯಲ್ಲಿ ಸಾಧಾರಣ ನನ್ನ ಕಮೆಂಟ್ ಸೆಕ್ಷನ್ ಓಪನ್ ಆಗುವಷ್ಟು, ಅದಕ್ಕೆ ರಿಪ್ಲೈ ಮಾಡುವಷ್ಟು ನನಗೆ ನೆಟ್ವರ್ಕ್ ಸಿಗ್ತಾ ಉಂಟು. ಹಾಗಾಗಿ ಇವಳೊಂದು ರನ್ನಿಂಗ್ ರೇಸ್ ಮಾಡ್ತಿದ್ದಾಳೆ ಅಂತ ಹೇಳಿದರೆ ಈಗ ಪುಣ್ಯಕ್ಕೆ ಹಟ್ಟಿಗೆ ಹೋಗ್ತಿದ್ದಾಳೆ. ಹೋ ಹೋ ಹಾಂ ಹುಯ್ಯ ಹುಯ್ಯ ಹುಯ್ಯ. ಇಬ್ಬರು ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಬಂದಿದ್ರಲ್ಲ, ಭಾರಿ ಬಚ್ಚಿ ಹೋಯ್ತು ಇವರಿಗೆ ಕಾಡಲ್ಲಿ ಸುತ್ತಾಡಿ ಸುತ್ತಾಡಿ. ಹಾಗೆ ನೋಡಿ ಇವ ನಂದಿ ಇಲ್ಲಿ ಕೂತಿದ್ದಾನೆ. ಈಗ ರಿಟರ್ನ್ ನಾನು ಕರ್ಕೊಂಡು ಬರಲಿಕ್ಕೆ ಹೋದ್ದು, ಕಾಡಲ್ಲಿ ಒಂದು ಕಡೆ ಬಾಕಿಯಾಗಿದ್ದರು. ಅಮ್ಮ ಈಗ ಕೊಂಡಾಟ ಮಾಡ್ತಿದ್ದಾಳೆ.
ಗೈಸ್ ನೋಡಿ, ಇದು ದೊಡ್ಡದು ಹೀರೆಕಾಯಿ ಆಗಿದೆ. ಮೊನ್ನೆ ನಾನು ನಿಮಗೆ ತೋರಿಸಿದ್ದೆಲ್ಲ, ಅದು ಅಂದರೆ ಒಣಗಿ ಹೋಯಿತು, ಅದಷ್ಟು ಒಳ್ಳೆಯದಿಲ್ಲ. ಬಹುಶಃ ಈ ಥರ ಆದರೆ ಬೆಸ್ಟ್ ಅಂತ ಅನಿಸ್ತದೆ. ನೋಡಿ, ಇನ್ನು ಇದು ದೊಡ್ಡದಾಗಿ ಇಳೀತದೆ, ಚಂದ ಉಂಟಲ್ಲ. ಈಗಲೇ ಇದಕ್ಕೆ ಈ ಥರದ್ದು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಮೊನ್ನೆ ಅಕ್ಕ ತಗೊಂಡು ಬಂದಿದ್ಲು ಗುಲಾಬ್ ಜಾಮೂನಿದು ಪೌಡ್ರ್, ಅದರದ್ದು ಇವತ್ತು ಗುಲಾಬ್ ಜಾಮೂನ್ ಮಾಡಿದ್ದು. ನನಗೆ ಮರ್ತೇ ಹೋಗಿತ್ತು, ಡ್ರಮ್ಮಲ್ಲಿ ಏನೋ ಉಂಟಾ ಅಂತ ಹೇಳಿ ಹುಡುಕುವಾಗ ಇದು ಸಿಕ್ಕಿತ್ತು, ಹಾಗಾಗಿ ಇವತ್ತು ಮಾಡಿದ್ದು. ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದಲ್ಲ. ಹಾಗೆ ಇದನ್ನು ಯಾರು ಎಷ್ಟು ಬೇಕಾದಷ್ಟು ತಿನ್ನಲಿ, ಅಪ್ಪ ಮತ್ತು ಗನಿ, ಮತ್ತು ಅದನ್ನು ಬುತ್ತಿಯಲ್ಲಿ ಹಾಕಿ ಇಟ್ಕೊಳ್ಳೋದು.